ಕಮಲಕ್ಕೆ ವಂದಿಸ್ತಾ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ನನ್ನ ಬಂಧುಗಳು, ಅವರಿಗೆ ನನ್ನ ಕ್ಷಮೆಯನ್ನು ಕೇಳ್ತಾ, ಯಾಕಂದ್ರೆ ನಾನು 6:30ನ ಫ್ಲೈಟು ಮಿಸ್ ಆಯಿತು. 10 ಗಂಟೆಗೆ ಮತ್ತೆ ತಗೊಂಡು ಈ ಕಾರ್ಯಕ್ರಮ ಬರ್ತಾ ಇದ್ದೀನಿ. ಈಗ ಒಂದು ಕಾರ್ಯಕ್ರಮದಲ್ಲಿ ಲಿಂಗದಳ್ಳಿ ಗ್ರಾಮ ಅವರು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ, ಅಂಬೇಡ್ಕರ್ರ ಬಗ್ಗೆ ಇದ್ದಂಥ ಶ್ರದ್ಧೆ, ಭಾವನೆ ಮತ್ತು ಅಭಿಮಾನ, ಇದು ತುಂಬ ಹೆಂಗೆ ಕಾಣಿಸ್ತಾ ಇದೆ ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ರು ಎದ್ದು ಬಂದು ನಿಂತು ನೋಡ್ತಾ ಹಾಗೆ ಕಾಣ್ತಾ ಇದೆ. ಬಾಂಧವರೇ, ತಮಗೆಲ್ಲ ಗೊತ್ತಿರೋ ಹಾಗೆ ದೇಶದಲ್ಲಿ ಕಾಲ ಕಾಲಕ್ಕೆ ದೂತರು ಜನಿಸ್ತಾರೆ. 6ನೇ ಶತಮಾನದಲ್ಲಿ ಗೌತಮ್ ಬುದ್ಧರು ಮತ್ತು ಮಹಾವೀರರು ಜನಿಸಿದರು. ಅದೇ ರೀತಿಯಾಗಿ 12ನೇ ಶತಮಾನದಲ್ಲಿ ಬಸವೇಶ್ವರರು ಜನಿಸಿದರು. 20ನೇ ಶತಮಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನಿಸಿದರು. ಇವರೆಲ್ಲ ಸಾಮಾಜಿಕ ಕ್ರಾಂತಿ ಜೊತೆ ಜೊತೆಗೆ ಅಂಬೇಡ್ಕರ್ ಒಂದು ವಿಶೇಷ ಕ್ರಾಂತಿ ಅಂದರೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಕ್ರಾಂತಿ. ಅವರು ತಮ್ಮ ಓದು ಬರಹದಲ್ಲಿ ಆರ್ಥಿಕತೆ ಬಗ್ಗೆ ಒತ್ತು ಕೊಟ್ಟು ತಮ್ಮ ಎಲ್ಲ ಇಡೀ ಅಭ್ಯಾಸವನ್ನು ಅರ್ಥಶಾಸ್ತ್ರದಲ್ಲಿ ಮಾಡಿ ಅದು ಒಂದು ಫೌಂಡೇಶನ್ ಹಾಕಿ ಮುಂದೆ ಸಂವಿಧಾನ ಬರಬೇಕಾದ್ರೆ ಅಲ್ಲಿ ಅರ್ಥಶಾಸ್ತ್ರ ಕೇಂದ್ರ ಬಿಂದುವಾಗಿ ಇಟ್ಕೊಂಡು ಸಾಮಾಜಿಕ ಮತ್ತು ರಾಜಕೀಯ ನ್ಯಾಯವನ್ನು ಕೇಳ್ತಾರೆ. ಇದು 6ನೇ ಶತಮಾನ, 12ನೇ ಶತಮಾನದಲ್ಲಿ ಕ್ರಾಂತಿಗಳು ಆದರೂ ಕೂಡ ಆ ಕ್ರಾಂತಿಗೆ ಕಾನೂನಿನ ಒಂದು ಸಪೋರ್ಟ್ ಇರಲಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಕಾನ್ಸ್ಟಿಟ್ಯೂಷನ್ ಬರೆದ್ರು, ಈ ಸಾಮಾಜಿಕ ಹಕ್ಕಿಗೆ, ಆರ್ಥಿಕ ಹಕ್ಕಿಗೆ, ರಾಜಕೀಯ ಹಕ್ಕಿಗೆ ಒಂದು ಕಾನೂನಿನ ಒಂದು ಶಕ್ತಿ ಕೊಟ್ಟು ಇವತ್ತು ನಾವೆಲ್ಲ ಆ ಒಂದು ಕಾನೂನಿನ ಅಡಿಯಲ್ಲಿ ಬದುಕ್ತಾ ಇದ್ದೇವೆ. ನಾವೆಲ್ಲ ಅಂದ್ರೆ ಬರೀ ದಲಿತರಲ್ಲ, ದೇಶದಲ್ಲಿರ್ತಕ್ಕಂಥ ಎಲ್ಲ ಧರ್ಮದ ಜನರು, ಎಲ್ಲ ಪ್ರಾಂತದ ಜನರು ಮತ್ತು ಎಲ್ಲ ವರ್ಗದ ಜನರು ಅಂಬೇಡ್ಕರ್ರ ವಿಚಾರಧಾರೆ ಮೇಲೆ ಏನು ಸಂವಿಧಾನ ಮಾಡಿದ್ದಾರೆ, ಆ ಸಂವಿಧಾನ ಯಾವ ರೀತಿಯಾಗಿದೆ ಅಂದರೆ ಈ ಇಡೀ ಜಗತ್ತಿನಲ್ಲಿ ಒಂದು ಒಳ್ಳೆ ಶ್ರೇಷ್ಠವಾದ ಸಂವಿಧಾನ. ಅದಕ್ಕೆ ಅಮೆರಿಕ ದೇಶದಲ್ಲಿ ಕೊಲಂಬಿಯಾ ಯೂನಿವರ್ಸಿಟಿ ನ್ಯೂಯಾರ್ಕ್ದಲ್ಲಿ ಅಂಬೇಡ್ಕರ್ ಕರೆಸ್ಬಿಟ್ಟು LLD degree ಕೊಡ್ತಾರೆ.